ಪ್ರಸೂತಿ ಮತ್ತು ಸ್ತ್ರೀರೋಗ ಸಂಘ ವೈದ್ಯರುಗಳ ಸಂಘದ ಅಧ್ಯಕ್ಷನಾಗ್ತೇನೆ. ಹದಿನೈದು ಎರಡ್ ಸಾವಿರದ ಹದಿನೈದರಿಂದ ಇದು ಇಲ್ಲಿ ಗಂಟ ಬಂತು. ಈ ವರ್ಷ ಜನವರಿ ಒಂದರಿಂದ ತಗೊಂಡು ಪ್ರತಿ ವರ್ಷ ನಾವೇನ್ ಮಾಡ್ತೀವಿ, ಅಧ್ಯಕ್ಷರಾದಂಥವರು ಅಥವಾ ನಮ್ಮ ಸಂಘದ ಪದಾಧಿಕಾರಿಗಳು ಕೇವಲ ಒಂದು ಕಾರ್ಯಕ್ರಮ ಮಾಡ್ತೀವಿ. ತಿಂಗಳಿಗೆ ಒಂದ್ಸತಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದನ್ನ ಕಂಟಿನ್ಯೂ ಮೆಡಿಕಲ್ ಎಜುಕೇಶನ್ ಅಂತೀವಿ. ಸಿ ಎಂ ಎ ಆಕ್ಟಿವಿಟಿ ನಾವು ಅದಕ್ಕೆ ಆ, ಜ್ಞಾನ ವೃದ್ಧಿ ಮಾಡಿಸ್ಕೊಳ್ಳೋದಕ್ಕೆ ಅಥವಾ ರೀಸೆಂಟ್ ಅಡ್ವಾನ್ಸಸ್ ಏನಿರುತ್ತೆ ಅದನ್ನ ನಾವು ಮಾಡ್ಕೊಂತ ಹೋಗ್ತಾ ಇದ್ವಿ. ಇವಾಗ ಏನಾದ್ರು ಮಾಡ್ಬೇಕಲ್ಲಪ್ಪ, ನಾವು ಜನಗಳಿಗೆ ಅಥವಾ ಜ- ನಮ್ಮ ಈಗ ವರ್ಕ್ ಮಾಡ್ತಾ ಇದ್ವಿ. ನಾವು ಹುಟ್ಟಿ ಬೆಳೆದು ಬೆಂಗಳೂರು ಇದ್ರು ಕೂಡ ನಮ್ಮ ತಾಯಿ ಊರು ಸೋಮಳ್ಳಿ ಇದೆ. ಹಾಗೆ ನಾವಿಲ್ಲಿ ಸಹ ಕರ್ತವ್ಯ ಮಾಡಿ ಹದಿನೆಂಟು ವರ್ಷ ಆಯ್ತು ನಾವು ಮಿಮ್ಸ್ ಸೇರ್ಕೊಂಡು. ಬಟ್ ನಾವು ಜನಗಳಿಗೆ ಏನ್ ಮಾಡ್ತಾ ಇದೀವಿ, ಜನಗಳ ಹತ್ರ ಹೋಗ್ಬೇಕಾಗತ್ತೆ ಅಂತ ಅನ್ಕೊಂಡು ಒಂದು ಶೀರ್ಷಿಕೆ ಇಟ್ಕೊಂಡು ಎಂ ಒ ಜಿ ಎಸ್ ನ ನಡೆ ಮಂಡ್ಯದ ಆರೋಗ್ಯ ಮಹಿಳೆಯರ ಹಾಗೂ ಹದಿಹರೆಯದ ಹಾಗೂ ಮಹಿಳೆಯರ ಆರೋಗ್ಯದ ಕಡೆ ಅಂತ ಆ ಒಂದು ಶೀರ್ಷಿಕೆ ಇಟ್ಕೊಂಡು ಜನವರಿ ಒಂದರಿಂದ ಸುಮಾರು ಇಪ್ಪತ್ತೈದು ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ವಿ. ಅದು ಜಿಲ್ಲಾ ಪಂಚಾಯತಿ ವತಿಯವರಿಂದ ಇರ್ಬೋದು. ಈಗ ಫಾರ್ ಎಕ್ಸಾಂಪಲ್ ಮದ್ದೂರು ಹದಿನೆಂಟು ಗ್ರಾಮಗಳಿಗೆ ಭೇಟಿ ಕೊಟ್ಟು ಸಹಾಯಕ ನಿರ್ದೇಶಕರಾದಂಥ ಮಂಜುನಾಥ್ ಅವರು ಮುಟ್ಟಿನ ಅರಿವು ಕಾರ್ಯಕ್ರಮ ಹಾಗೂ ಮುಟ್ಟಿನ ಕಪ್ಗಳ ವಿತರಣೆಗಳ ಬಗ್ಗೆ ಇತ್ತು. ಸೊ ಪ್ರತಿಯೊಂದು ಗ್ರಾಮಗಳಿಗೆ ನಾವು ಇಪ್ಪತ್ತ ಒಟ್ಟು ಇಪ್ಪತ್ತೆಂಟು ಕ್ರ- ಕಾರ್ಯಕ್ರಮಗಳಿಗೆ ಇದುವರೆಗೂ, ಇದು ಈ ಸರಿ ಇಪ್ಪತ್ತೊಂಬತ್ತನೇ ಕಾರ್ಯಕ್ರಮ ಆಗುತ್ತೆ. ಅಲ್ಲಿ ಹೋಗಿ ಭೇಟಿ ಕೊಟ್ಟು ಅರಿವು ಮೂಡಿಸ್ತಾ ಇದ್ದು, ಯಾವುದು ಜನರಲ್ ಆಗಿ ಒಂದು ಆ ಮಹಿಳೆಯರ ಆರೋಗ್ಯದ ದೃಷ್ಟಿಯಿಂದ ಇರ್ಬೋದು. ನಾವು ಈಗ ಮೇಡಮ್ ಒಂಬತ್ತರಿಂದ ಹದಿನಾಲ್ಕು ವರ್ಷ ಏನು ಗರ್ಭಕಂಠದ ಕ್ಯಾನ್ಸರ್ ಆಗ್ಬಹುದು, ಅದ್ರ ಬಗ್ಗೆ ಅರಿವು ಅರಿ- ಅರಿ- ಅರಿವು ಮೂಡಿಸಿದ್ರು. ಅದೇ ರೀತಿ ಗರ್ಭಿಣಿಯಲ್ಲಿ ಆಗತಕ್ಕಂತ ಏನು ತೊಂದರೆಗಳಿರ್ಬೋದು, ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ, ಅದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ. ಆಶಾ ಕಾರ್ಯಕರ್ತಾರೆ ಎಲ್ಲ ಜೊತೆಗೂಡಿ ಇದೆ. ಯಾಕಂದ್ರೆ ಎಲ್ಲ ಪ್ರತಿಯೊಬ್ಬರದ್ದು ಇರುತ್ತೆ. ಈಗ ಒಂದಿನ ಬಂದಂಗೆ ನೀವು ಹೇಳಿಗೆ ತೋರುವಿಕೆಗೋಸ್ಕರ ಒಂದ್ ಬಂದು ಒಂದು ಕಾರ್ಯಕ್ರಮದಲ್ಲಿ ಮಾತಾಡೋದು ಆಗ್ಬಾರ್ದು, ಅದು ಆನ್ ಗೋಯಿಂಗ್ ಇರ್ಬೇಕಾಗತ್ತೆ, ಅದನ್ನ ಅನುಷ್ಠಾನಗೊಳಿಸ್ಬೇಕಾಗತ್ತೆ. ನಿಮಗೇನ್ ಬೂದನೂರ್ ಇರುತ್ತೆ, ನಮ್ಗೆ ಮಂಡ್ಯ ಜಿಲ್ಲೆಯಲ್ಲಿ ನಾವು ಪ್ರ- ಪ್ರತಿಯೊಬ್ಬರಿಗೂ ಅದನ್ನ ತಲುಪಿಸ್ಬೇಕು ಅಂತ ಒಂದಿರುತ್ತೆ. ಅನೇಕ ಕಾರ್ಯಕ್ರಮಗಳಿರುತ್ತೆ, ಅದು ಜ- ಜೊತೆ ಜೊತೆಲಿ ಹೋದ್ರೆ ಅದು ಆ ಸಹಕಾರಿ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಅದೇ ರೀತಿ ನಾವು ಇಪ್ಪತ್ತೊಂಬತ್ತು ಕಾರ್ಯಕ್ರಮಗಳು ಮಾಡಿದ್ವು. ಸುಮಾರು ಮೂರುವರೆ ಸಾವಿರ ಮುಟ್ಟಿನ ಕಪ್ಗಳನ್ನ ವಿತರಣೆ ಮಾಡಿದ್ದಾರೆ ಗ್ರಾಮ ಪಂಚಾಯತಿಯವರು. ಈಗ ಮೊನ್ನೆ ಲಾಸ್ಟ್ ವೀಕ್ ಒಟ್ಟು ಮೂರು ಕಾರ್ಯಕ್ರಮಗಳು ಹೋದ್ವು. ಒಂದು ಪಾಲಹಳ್ಳಿ ಶ್ರೀರಂಗಪಟ್ಟಣ ಹೋದು, ಎಮ್ನಹಳ್ಳಿ ಅಂತ ಮಾಡಿದ್ರು, ಅಣ್ಣೂರು ಗ್ರಾಮ ಪಂಚಾಯತಿ. ಸೊ ಅಲ್ಲಿ ನನಗೆ ತಿಳ್ಕೊಂಡೆ ಅಣ್ಣೂರು ಗ್ರಾಮ ಪಂಚಾಯತ್ ಒಟ್ಟು ಇನ್ನೂರ ಮೂವತ್ಮೂರು ಗ್ರಾಮಗಳಿದೆ ಮಂಡ್ಯದಲ್ಲಿ. ಸೊ ಇದು ನಮ್ಗೆ ಗೊತ್ತಿಲ್ಲ. ಸೊ ಈ ಗ್ರಾಮ ಸಭೆ ಹೆಂಗ್ ನಡೆಯುತ್ತೆ ಅಂತ ಇದೆ, ನೀ- ನೀವು ನಮ್ಗೆ ಅವಕಾಶ ಮಾಡೋದು ಖುಷಿ ಆಯ್ತು ಮೇಡಮ್. ಯಾಕಂದ್ರೆ ಪ್ರಶ್ನೆಗಳು ಕೇಳ್ತಾ ಇದ್ರಿ. ಸೊ ಯಾವ ರೀತಿ ನಡೆಯುತ್ತೆ ಅಂತ ಅದನ್ನ ನಮ್ಗೆ ಏನಪ್ಪಾ ಗ್ರಾಮಗಳ ಸುಮ್ಮನೆ ನಾವು ಮೆಡಿಕಲ್ ಕಾಲೇಜಲ್ಲಿ ಇರ್ತೀವಿ, ಒಂಬತ್ತರಿಂದ ನಾಲ್ಕು ಡ್ಯೂಟಿ ಇರುತ್ತೆ, ಅದಾದ ನಂತರ ನಾವು ಒಂದು ಪ್ರಾಕ್ಟೀಸ್ ಇರುತ್ತೆ, ಅಥವಾ ಅದು ನಮ್ಗೆ ಸಂಪೂರ್ಣ ಏನ್ ಚಿತ್ರಣನೇ ಗೊತ್ತಿಲ್ಲ. ಸೊ ಇಲ್ಲಿ ಬಂದಾಗ ಈ ರೀತಿ ಒಂದು ಗ್ರಾಮಗಳ ಬೇಗ ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ, ಸೊ ನೀವು ಹೇಳಿದ್ರಿ ವಾರ್ಡ್ ಲೆವೆಲ್ ಮಾಡ್ಬೇಕಾಗತ್ತೆ. ಆ ವಾರ್ಡ್ ನಲ್ಲಿ ಅನುಷ್ಠಾನಗಳಾಗತ್ತ ಒಂದು ಕಾರ್ಯಕ್ರಮಗಳಿಗೆ ಏನು ಗ್ರಾಮ ಪಂಚಾಯತಿ ಮುಖಾಂತರ ವಾರ್ಡ್ಗಳಿಗೆ ಮಾಡ್ಬೇಕು. ವಾರ್ಡ್ ಮಾಡಿದಂತ ಯಶಸ್ವಿ ಆದ ನಂತರ ಗ್ರಾಮಗಳಿಗೆ ಯಶಸ್ವಿ ಆಗುತ್ತೆ. ಇದೇ ರೀತಿ ನಾವು ಸಂಪೂರ್ಣ ಚಿತ್ರಣ ತಗೊಂಡು ಮೇಡಮ್, ಈಗ ಆ, ಮ- ಲಕ್ಷ್ಮಿ ಮೇಡಮ್ ಇದೇ ಊರ್ ನಮ್ಮ ಮ- ಮಗಳಾಗಿ ಎಲ್ಲ ಹೇಳಿಕೆ ಕೊಟ್ರು.
ಏನೋ ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ನಾವು ಎಂಟೈರ್ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ಬಿಟ್ಟು ಇಡೀ ಮಂಡ್ಯದಲ್ಲಿ ಮೂವತ್ತರಿಂದ, ಯಾಕಂದ್ರೆ ಪ್ರೈಮರಿ ಪ್ರಿವೆನ್ಷನ್ ಅಂತ ಇರುತ್ತೆ, ಒಂಬತ್ತರಿಂದ ಹದಿನಾಲ್ಕು ವರ್ಷದಲ್ಲಿ ಅದು ವ್ಯಾಕ್ಸಿನೇಷನ್ ಮಾಡ್ಬೇಕಾಗತ್ತೆ. ಒಟ್ಟು ಐವತ್ ಸಾವಿರದ ಐನೂರ ನಲವತ್ತು ಮಹಿಳೆಯರು ವಿದ್ಯಾರ್ಥಿನಿಯರಿದ್ದಾರೆ. ಅಷ್ಟು ನಾವು ಡಿ ಡಿ ಪಿ ಅವರ ತಗೊಂಡು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು, ಸೊ ಅದಾದ ನಂತರ ಎಷ್ಟು ಮಹಿಳೆಯರಿದ್ದಾರೆ, ಒಟ್ಟು ಐದು ಲಕ್ಷ ಚಿಲ್ಲರೆ ಮಹಿಳೆ ಇದ್ದಾರೆ, ಐದು ಲಕ್ಷದ ಐವತ್ತ ನಾಲ್ಕು ಸಾವಿರ ಚಿಲ್ಲರೆ ಇದ್ದಾರೆ, ಮೂವತ್ತರಿಂದ ನಲವತ್ತ ಐದು ಮೇಲ್ಪಟ್ಟಂತಾರೆ. ಯಾಕೆ ಮಾಹಿತಿ ತಗೊಂಡು ಅಂದ್ರೆ ನಾವು ಸಂಪೂರ್ಣವಾಗಿ ನಮ್ಮ ಮಂಡ್ಯ ಜಿಲ್ಲೆ ಗರ್ಭಕಂಠದ ಕ್ಯಾನ್ಸರ್ ಮುಕ್ತ ಜಿಲ್ಲೆನಾಗಿ ಮಾಡ್ಬೇಕು ಅಂತ ಅನ್ಕೊಂಡು, so D H Mohan sir ಹತ್ರ ಮಾತಾಡಿದ್ರು. ಈಗ ಸರ್ಕಾರದ ವತಿಯಿಂದ ಮೇಡಮ್ ಹೇಳಿದ್ರು, ಸರ್ಕಾರ ಇನ್ನು ಉಚಿತವಾಗಿ ಅದು ವ್ಯಾಕ್ಸಿನೇಷನ್ ಮಾಡ್ತೀವಿ, ತೊಂಬತ್ತೊಂಬತ್ತು ಪರ್ಸೆಂಟ್ ಅದನ್ನ ತಡೆಗಟ್ಟೋದಕ್ಕೆ ಶಕ್ತಿ ಇರುತ್ತೆ ಅಂತ. ಪಂಚ ರಾಜ್ಯಗಳ ಅಂದ್ರೆ ಪಂಚ ಜಿಲ್ಲೆಗಳಿಗೆ, ಏನು ಉತ್ತರ ಕರ್ನಾಟಕ ಬಸವ ಕಲ್ಯಾಣ ಜಿಲ್ಲೆಗಳಿಗೆ ಗೌರ್ಮೆಂಟ್ ಸ್ಯಾಂಕ್ಷನ್ ಮಾಡಿದ್ದಾರೆ. ನಮ್ದು ಮಾತುಕತೆ ಮಾಡ್ತಾ ಇದೀವಿ, ಇನ್ಚಾರ್ಜ್ ಮಿನಿಸ್ಟರ್ ಹತ್ರ ಮಾತಾಡಿ ನಮ್ ಜಿಲ್ಲೆಗೆ ಕಂಪ್ಲೀಟ್ ಆಗಿ ಅದು ಫ್ರೀ ವ್ಯಾಕ್ಸಿನೇಷನ್ ಮಾಡ್ಬೇಕು ಅಂತ ದೃಷ್ಟಿಯಿಂದ ಓಡಾಡ್ತಾ ಇದೀವಿ. ಸೊ ಮೇ ಬಿ ನಾವು ಒಂದು ವಾರ ಎರಡು ವಾರದಲ್ಲಿ ಅದನ್ನ ಮಾಡ್ತೀವಿ. ಸೊ ಆ ಕಂಪ್ಲೀಟ್ ಆಗಿ ನಾವು ಕೆಟಗರೈಸ್ ಮಾಡ್ಕೊಂಡ್ರೆ ಈ ಏಜ್ ಗ್ರೂಪ್ ಅಲ್ಲಿ ಏನಿರುತ್ತೆ ಒಂಬತ್ತರಿಂದ ಹದಿನಾಲ್ಕು. ಅದಾದ ನಂತರ ನೂರ ನಲವತ್ತಾರು ಕಾಲೇಜ್ಗಳಿದೆ ಇಡೀ ಮಂಡ್ಯದಲ್ಲಿ. ಯಾಕಂದ್ರೆ ಇದು ನಮ್ಗೆ ನಮ್ ಅಲ್ಲಿ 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 ಗಂಟ ನಮ್ಗೆ ಐಡಿಯಾನೇ ಇರಲಿಲ್ಲ. ಸೊ ನಾವೇನೋ ಅಡೋಲೆಸೆಂಟ್ ಪ್ರಾಬ್ಲಮ್ಸ್ ಬರುತ್ತೆ, ಏನು ಅದು ಏನಾದ್ರು ಸಮಸ್ಯೆಗಳು ನೀವು ಗ್ರಾಮಗಳಲ್ಲಿ ಏನ್ ಮಾಡ್ಬೇಕು ಅಂತ ಇದ್ರೆ ಅದೇ ರೀತಿ ಬಿಳಿ ಮುಟ್ಟಿರ್ಬೋದು, ಕೆಂಪು ಮುಟ್ಟಿನ ಸಮಸ್ಯೆಗಳಿರ್ಬೋದು, ಅಥವಾ ಮುಟ್ಟಿನ ಸಮಸ್ಯೆಗಳಿರ್ಬೋದು, ಅಥವಾ ಮೊಬೈಲ್ ಯೂಸ್ಗಳು ಮಾಡೋದ್ರಿಂದ ಮಿಸ್ಯೂಸ್ ಹೆಂಗಾಗತ್ತೆ ಅಂತ. ಸೊ ಅದನ್ನ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಎಲ್ಲಾ ಮೆಡಿಕಲ್ ಇದು complete college P U C ಇರ್ಬೋದು, ಡಿಗ್ರಿ ಕಾಲೇಜಸ್ ಭೇಟಿ ಕೊಡ್ಬೇಕು ಅಂತ ಅನ್ಕೊಂಡು, ಬಟ್ ಎಲ್ಲಾನು ಈಗ ಹೆಂಗೆ ಒಂದು ಸಭೆ ಮಾಡಿದಾಗ ಎಲ್ಲ ಹೊಂದಾಣಿಕೆಯಿಂದ ಹೋಗಲ್ಲ, ಅದು ಒಂದು ಪ್ರಯತ್ನ, ಮೊದಲನೇದು ಒಂದು ಚಿಕ್ಕ ಹೆಜ್ಜೆ ಇಟ್ಟಿದ್ದೀವಿ. ಸೊ ಅದೇ ರೀತಿ ಆ ನಲವತ್ತು ವರ್ಷ ಪ್ರತಿಯೊಬ್ರು ಮೂವತ್ತರಿಂದ ಇದು ನಡೀತಾ ಇದೆ. ಆ ಮೂವತ್ತರಿಂದ ನಲವತ್ತೈದು ವರ್ಷಕ್ಕೆ ನಾವು ಗರ್ಭಕಂಠದ ಕ್ಯಾನ್ಸರ್ ಸ್ಕ್ರೀನಿಂಗ್ ಮಾಡ್ಲೇಬೇಕು ಅಂತ ಅನ್ಕೊಂಡಿದ್ವಿ, ಅದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಈಗ ನಾವು ಬೆಳ್ಳೂರ್ ಜೊತೆ ಕೈ ಜೋಡಿಸಿದ್ವಿ, ಯಾಕಂದ್ರೆ ಎರಡು ಮೆಡಿಕಲ್ ಕಾಲೇಜ್ ಇದೆ, ಆ ಒಂದು ಆದಿಚುಂಚನ ಮೆಡಿಕಲ್ ಕಾಲೇಜು. ಸೊ ಈ ಮುಟ್ಟಿನ ಕಾರ್ಯಕ್ರಮ ಮತ್ತೆ H P V D N A vaccination ಅಂತ ಇದೆಯಲ್ಲ, ಅದನ್ನ ಅವರು ಒಬ್ರು ಮೂರು ವರ್ಷ ಥೀಸಿಸ್ ಸ್ಟಡಿ ಆಗಿ ಒಂದು ಕೊಟ್ಟಿದ್ದಾರೆ ಮೇಡಮ್. ಸೊ ಆ ಥೀಸಿಸ್ ಸ್ಟಡಿ ಆಗಿರೋದ್ರಿಂದ ಕಂಪ್ಲೀಟ್ ಆಗಿ ಒಂದು ಜಿಲ್ಲೆಯ ಒಂದು ತಾಲೂಕಲ್ಲಿ ಯಾವ ಮಟ್ಟದಲ್ಲಿ ಇರುತ್ತೆ, ಎಷ್ಟು ಜನ ಕ್ಯಾನ್ಸರ್ ನಾವು ಸ್ಕ್ರೀನ್ ಮಾಡೋದ್ರಿಂದ ಎಷ್ಟು ಡಿಟೆಕ್ಷನ್ ಆಗುತ್ತೆ, ಸೊ ಅದಕ್ಕೆ ಪರ್ಯಾಯ ಇದೆ ಕಂಪ್ಲೀಟ್ ಅರ್ಲಿ. ಮೊದಲನೇದಾಗಿ ಅದನ್ನ ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಮೊದಲನೇ ಹಂತದಲ್ಲಿ ನಾವು ಪ್ರಿವೆಂಟ್ ಮಾಡ್ಬೋದು ಗರ್ಭಕಂಠದ ಕ್ಯಾನ್ಸರ್. ಎರಡನೇ ಹಂತದಲ್ಲಿ ವ್ಯಾಕ್ಸಿನೇಷನ್ ಪ್ಯಾಪ್ಸ್ಮಿಯರ್ ಮಾಡೋದ್ರಿಂದ ಅರ್ಲಿ ಡಿಟೆಕ್ಷನ್ ಇದ್ರೆ ಅದಕ್ಕೆ ಕಂಪ್ಲೀಟ್ ಕ್ಯೂರ್ ಇದೆ. ಯಾಕಂದ್ರೆ ನಮ್ಮಲ್ಲಿ ಈಗ ಸುಮಾರು ಸತಿ ನೀವು ಹೋರಾಡಿದೀರಾ, ಇಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ಇದ್ರೂ ಕೂಡ ಕ್ಯಾನ್ಸರ್ ಬಗ್ಗೆ ಆಸ್ಪತ್ರೆ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ನಾವು ಸುಮಾರು ಪೇಪರ್ ನೀವುಗಳು ಆ ಪ್ರಗತಿಪರ ಸಂಘಟನೆಗಳು ಓಡಾಡ್ತಾ ಇದ್ದೀರಾ, ತುಂಬಾ ಒಳ್ಳೆಯದು. ಆ ಆ ಒಂದು ಬರೋದೆಲ್ಲ ನಮ್ಮ ಮೂರನೇ ಹಂತ ನಾಲ್ಕನೇ ಹಂತದಲ್ಲಿ ಬರ್ತದೆ ಮೇಡಮ್. ಮಂಡ್ಯ ಜಿಲ್ಲೆ ಜನತೆ ಬರೋದೆಲ್ಲ ಥರ್ಡ್ ಸ್ಟೇಜ್ ಫೋರ್ತ್ ಸ್ಟೇಜ್ ಅಲ್ಲಿ, ಯಾಕಂದ್ರೆ ಅದು ಹದಿನೈದು ವರ್ಷ ಬೇಕು ಮೇಡಮ್. ಇಲ್ಲಿಂದ ಒಂದು ಪ್ರೀ ಇನ್ವೇಸಿವ್ ಇಂದ ಒಂದು ಮ್ಯಾಲಿಗ್ನೆನ್ಸಿ ಕ್ಯಾನ್ಸರ್ ಆಗ್ಬೇಕಂದ್ರೆ ಹದಿಮೂರಿಂದ ಹದಿನೈದು ವರ್ಷ ಬೇಕು. ಅದನ್ನ ತಡೆಗಟ್ಟ ವಿಧಾನ ಇದೆ, ವ್ಯಾಕ್ಸಿನೇಷನ್ ಇದೆ, ಒಂದು ಸ್ಕ್ರೀನಿಂಗ್ ಮೆಥಡ್ ಇದೆ. ಆದ್ರೂ ಕೂಡ ನಮ್ಮ ಜಿಲ್ಲೆಯ ಹೆಣ್ಣು ಮಕ್ಕಳುಗಳು, ಮಹಿಳೆಯರು ಬರದೆ ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ ಎಲ್ಲ ರೇಡಿಯೋಥೆರಪಿಗೆ ಹೋಗುತ್ತೆ. ಸೊ ಈ ಒಂದು ಅದನ್ನ ನಾವು ಎಫೆಕ್ಟಿವ್ ಆಗಿದ್ರು ಕೂಡ ಕಾರ್ಯಕ್ರಮಗಳನ್ನ ಅದಕ್ಕೆ ನಾವು ಅದನ್ನ ಇಟ್ಕೊಂಡು ಹೈಲೈಟ್ ಮಾಡ್ಕೊಂತ ಹೋಗ್ತೀವಿ. ಜೊತೆಗೆ ಆ ಅದೇ ಏರಿಯಾದ, ಯಾಕಂದ್ರೆ ಗೌರ್ಮೆಂಟ್ ಅಲ್ಲಿ ಅವ್ರಿಗೆ ಗೊತ್ತಿರುತ್ತೆ P M S M A program ಒಂಬತ್ತನೇ, ಯಾಕಂದ್ರೆ ಅವ್ರಿಲ್ದೆ ನಾವೇನು ಮಾಡಕ್ಕಾಗಲ್ಲ. ಯಾಕಂದ್ರೆ ನಾವು ಸುಮ್ಮನೆ ಭಾಷಣ ಮಾಡ್ಬೋದು, ಬಟ್ ಕೆಲಸ ಮಾಡೋದೆಲ್ಲ ಗ್ರಾಸ್ ರೂಟ್ ಲೆವೆಲ್ ಆಶಾ ಕಾರ್ಯಕರ್ತರಿರ್ಬೋದು ಅಥವಾ ನಮ್ಮ ಶುಶ್ರೂಷಕಿಯ ವರ್ಗದವ್ರು ಇರ್ತಾರೆ. ಪ್ರತಿ ಒಂಬತ್ತನೇ ತಾರೀಕು P M S M programs ಇರುತ್ತೆ. ರಿಸ್ಕ್ ಅಲ್ಲಿ ಅವರು ಈ ಪಿ ಎಂ ಎಸ್ ಎಂ ಅಂತ ಇಪ್ಪತ್ನಾಲ್ಕನೇ ತಾರೀಕಿಗೆ ಆ ಒಂದು ತಿಂಗಳಲ್ಲಿ ಇರ್ತಾರೆ. ಆಮೇಲೆ ಸ್ಕೂಲ್ಗಳಿಗೆ ಡಿವರ್ಮಿಂಗ್ ಇರುತ್ತೆ, ಭೇಟಿ ಇರುತ್ತೆ, ಹಂತ ಹಂತವಾಗಿ ಎಲ್ಲ ನಡ್ಕೊಂತಾ ಹೋಗ್ತಾ ಇದೆ. ನಾವು ಎರಡು ಕಾರ್ಯಕ್ರಮ ಮಾತ್ರ ಇಟ್ಕೊಂಡು ಮೇಡಮ್, ಮುಟ್ಟಿನ ಅರಿವು ಕಾರ್ಯಕ್ರಮ ಹಾಗೂ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಕೊಡೋದಕ್ಕೆ. ಈಗ ಆರಲ್ಲಿ ಮೂವತ್ಮೂರು ಮಾಡಿದ್ವಿ. ಸೊ ಇದು ಒಂದು ಮೂವ ಇಪ್ಪತ್ತೊಂಬತ್ತನೇ ಕಾರ್ಯಕ್ರಮ ಮಾಡ್ತಾ ಇದೀವಿ. ಸೊ ಇನ್ನೂರ ಮೂವತ್ಮೂರಕ್ಕೆ ಭೇಟಿ ಆಗ್ಬೇಕು ಅನ್ಕೊಂತೀವಿ. ನಮ್ಮ ಓದಿರೋದೇ ಒಂದ್ ವರ್ಷ, ಬಟ್ ಅದು ಆನ್ ಗೋಯಿಂಗ್ ಆಗ್ತಾ ಆಗ್ತಾ ಜೊತೆಗೂಡ್ಕೊಂತ ಹೋಗ್ಬೇಕು ಅಂತ ಒಂದು ಇದ್- ಆ ದೃಷ್ಟಿಯಿಂದ ದೃಷ್ಟಿ ಇಟ್ಕೊಂಡು ನಾವು ಮಾಡ್ತೀವಿ. ಸೊ ನಂದು ಕಾರ್ಯಕ್ರಮ ಮೇನ್ ಇಂಪಾರ್ಟೆಂಟ್ ಮುಟ್ಟಿನ ಅರಿವು ಕಾರ್ಯಕ್ರಮ ಬಗ್ಗೆ ಕಂಪ್ಲೀಟ್ ಋತುಚಕ್ರ. ಈಗ ಮೇಡಮ್ ಹೇಳಿದ್ರು ಎಲ್ಲ ಬಿಳಿ ಮುಟ್ಟು ಕೆಂಪು ಮುಟ್ಟು. ದಯವಿಟ್ಟು ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ವ್ಯವಸ್ಥೆ ಇರುತ್ತೆ. ಯಾವುದೇ ರೀತಿಯ ಬಿಳಿ ಮುಟ್ಟು ಮೇಡಮ್ ಹೇಳಿದ್ರು, ಸಂಪೂರ್ಣವಾಗಿ ಹೇಳಿದ್ರು. ಒಂದು ಎರಡು ಮೂರು ಋತುಚಕ್ರದ ಬಗ್ಗೆ ನಾನು ಮಾತ್ರ ಮಾತಾಡ್ತೀನಿ. ಏನೇ ಇದೆ, it has be one way. ತುಂಬಾ ಖುಷಿ ಆಗುತ್ತೆ ಮೇಡಮ್ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಅಂದ್ರು. ಇದು ಸಾವಿರದ ಒಂಬೈನೂರ ಒಂಬ ಒಂಬತ್ತು ಅನ್ಸುತ್ತೆ, ಕ್ಲಾರಾ ಜೆಟ್ಕಿನ್ ಅಂತವ್ರು ಅವರು ಆವಾಗಿಂದ ಸಬ ಸಬಲೀಕರಣ, ಈಗ ಏನ್ ಗ್ರಾಮ ಪಂಚಾಯತಿಗಳು ವಿಮೆನ್ ಎಂಪವರ್ಮೆಂಟ್ ಅಂತ. So it started in nineteen nought nine. So U S ಅವ್ರು ನೋಡ್ಕೊಂಡು ಆಮೇಲೆ ಜರ್ಮನ್ ಅವರು ಒಬ್ರು ಅದನ್ನ ಫಾಲೋ ಮಾಡ್ಕೊಂತ ಬಂದ್ರು. ಈ ರೀತಿಯಾದಂತ ಏನ್ ಲಿಂಗ ತಾರತಮ್ಯ ಇರ್ಬೋದು ಅಥವಾ ಅವರಿಗೆ ಆ ಏನು ಸೆಕ್ಷುವಲ್ ಅಬ್ಯೂಸ್ ಇರ್ಬೋದು, ರೈಟ್ ಟು ಎಜುಕೇಶನ್ ಇರ್ಬೋದು, ಮತ್ತೆ ಕೆಲಸದಲ್ಲಿ. ಸೊ ಇದನ್ನೆಲ್ಲ ಅವರು ಅದ್ರ ವಿರುದ್ಧವಾಗಿ ಸಾವಿರದ ಒಂಬೈನೂರ ಒಂಬತ್ತರಿಂದ ಚಳುವಳಿ ಮಾಡ್ಕೊಂತ ಬಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾರ್ಚ್ ಎಂಟರಂತ ಕೊಟ್ಕೊಂತ ಬಂದ್ರು. ಸೊ ಇದೇ ರೀತಿ ಇದನ್ನ ಪ್ಲಸ್ ಪಾಯಿಂಟ್ ಆಗಿ ತಗೊಳ್ಳೋದ್ರಿಂದ ಸೊ ಏನ್ ಹೇಳ್ಬೋದು, ಸುಮ್ನೆ ನಾನು ಬಂದ್ ಮಾತಾಡ್ಕೊಂಡು ಹೋದ್ರೆ ಏನಿರಲ್ಲ. ಯಾಕಂದ್ರೆ ನನ್ ಪಾಡ್ದ ಏನೋ ಒಂದು ಒಂದು ಓದ್ಕೊಂತೀನಿ, ಎಲ್ಲ ಗೂಗಲ್ ಮೇಡಮ್ ಹೇಳ್ದಂಗೆ ಎಲ್ಲ ಗೂಗಲ್ ಒತ್ತಿದ್ರೆ ಎಲ್ಲ ನಮ್ಗಿಂತ ಇನ್ನ ಚೆನ್ನಾಗಿ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ. ಇನ್ನ ಆರ್ಟಿಸ್ಟಿಕ್ ಆಗಿ ಯೂಟ್ಯೂಬ್ ಹೋದ್ರೆ ಇನ್ನ ವಿತ್ ವಿಡಿಯೋಸ್ ಕೊಡ್ತಾರೆ. ಬಟ್ ಅದ್ರ ಬಗ್ಗೆ ಪ್ರಶ್ನೆ ಕೇಳ್ಬೇಕಾಗತ್ತೆ, ಹೌದಾ ಅಲ್ವಾ? ಈಗ ಮೇಡಮ್ ಪ್ರಶ್ನೆ ಕೇಳಿದ್ರು, ಮೇಡಮ್ಗೆ ಮಾತಾಡ್ಬೇಕಾದ್ರೆ ಅದು ಹತ್ತರಿಂದ ಹದ್ನಾಲ್ಕಲ್ಲ ಮೇಡಮ್ ಈ ತರ ಅಂತ. ಸೊ ಈ ಪ್ರಶ್ನೆಗಳು ಕೇಳಿದಾಗ ಅದನ್ನ ಒಂದು ಸಹಕಾರಿ ಆಗುತ್ತೆ. ಒಂದು ಆ ಜಾಗೃತಿಯನ್ನು ಬೇರೆಯವ್ರಿಗೂ ನಾವು ತಲುಪಿಸ್ಬೇಕಾಗತ್ತೆ. ಸೊ ಪ್ರತಿಯೊಂದು ನಮ್ಮ ಗ್ರಾಮ ಪಂಚಾಯತ್ ಬೂತೂರವ್ರು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಒಂದು ಏನೋ ಅದನ್ನ ಒಳ್ಳೆ ರೀತಿ ಸ್ವೀಕಾರ ಮಾಡ್ಕೊಂಡು ಎಲ್ಲಾರು ಜಾಗೃತಿ ಮೂಡಿಸಿ ಎಲ್ಲಾ ಜೊತೆಗೂಡಿಸ್ಕೊಂಡು ಹೋಗೋದ್ರಿಂದ ಪ್ರತಿಯೊಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತಾರೆ. ಅಣ್ಣೂರ್ ಗ್ರಾಮ ಪಂಚಾಯತಿ India Book of Records enter ಆಗಿದೆ, ಮೇ ಬಿ ಮೇಡಮ್ ಗೊತ್ತಿರುತ್ತೆ.
ನಾನು ಬಂದಿದ್ದೆ ಸರ್.
ಸಾವಿರದ ನಾನೂರು ಸಾವಿರದ ಐನೂರ ಹದಿನಾಲ್ಕು ರಂಗೋಲಿಗಳನ್ನ ಬಿಟ್ಟು ಅಣ್ಣೂರ್, ಅಂದ್ರೆ ನಾವು ಅವ್ರು ಮಾಡ್ಬೇಕಾದ್ರೆ ನಮ್ ಗ್ರಾಮದವ್ರು ಯಾಕೆ ಮಾಡ್ಬಾರ್ದು ಅಂತ ನಿಮ್ಗೆ ಅನ್ಸ್ಬೇಕು. ಬೇರೆಯವ್ರು ಈಗ ಮಂಡ್ಯ ಜಿಲ್ಲೆಯವ್ರು ಬರೀ ನಾವು ಒ ಬಿ ಜಿ ಸೊಸೈಟಿ ಏನಪ್ಪಾ ಸುಮ್ಮನೆ ತಿಂಗಳಿಗೆ ಒಂದ್ಸತಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಬೋದು, ಬಟ್ ವಿಭಿನ್ನ ಆಗಿ ಮಾಡ್ಬೇಕು. ಏನೇ ಒಂದ್ ಮಾಡಿದ್ರು ಒಂದು ವಿಭಿನ್ನವಾಗಿರ್ಬೇಕು, ಜೊತೆಗೆ ನಾವು ಹತ್ರ ಆಗ್ಬೇಕಾಗತ್ತೆ. ಅಟ್ಲೀಸ್ಟ್ ನಾವು ಒಂದು ಸೇವೆ ಜಾಯ್ನ್ ಆಗಿದ್ದೀವಿ, ಒಂದು ಏನು ಒಂದು ಅವಕಾಶ ಇದೆ.
ಕಾಲು ಅಲ್ಲಾಡಿಸ್ಬಾರ್ದು.
ನಾವು ಜನಗಳಿಗೆ ಸ್ಪಂದಿಸಿ ಅವ್ರಿಗೆ ಏನ್ ಕಷ್ಟ ತಾರತಮ್ಯ ನಾವು ಅವ್ರು ಕೊಡೋದಕ್ಕೆ ಔಟ್ ರೀಚ್ the program ಅಂತ ಹೇಳ್ತಾರೆ ಮೇಡಮ್, ಆ ಥರ ಒಂದು ಮಾಡ್ಕೊಂತ ಇರೋದ್ರಿಂದ ಯಶಸ್ವಿ ಆಗುತ್ತೆ ಅಂತ ಹೇಳ್ಕೊಡ್ತೀನಿ. ಸೊ ಇಲ್ಲಿ ಹೆಚ್ಚಾಗಿ ನಾನು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಸುಮಾರು ಆ ಪೂರ್ವಭಾವಿ ಇದೆಲ್ಲ ಸೊ ನಮಗೂ ಒಂದು ತಿಳ್ಕೊಳ್ ತಿಳ್ಕೊಂಡೆ ಪೂರ್ವಭಾವಿ ಸಭೆ. ಸೊ ಮೀಟಿಂಗ್ ಆಗಕ್ಕಿಂತ ಮುಂಚೆ ಪ್ರೀವಿಯಸ್ ಮೀಟಿಂಗ್ಸ್ ನ ನಾವು ಮಾಡ್ಬೇಕು. ಸೊ ನಾವು ಅದನ್ನ ತಿಳ್ಕೊಂತೀವಿ, ನೆಕ್ಸ್ಟ್ ಅಳವಡಿಸ್ಕೊಂತೀವಿ. ಸೊ ಅದು ಪ್ಲಸ್ ಪಾಯಿಂಟ್. ಗೊತ್ತಿಲ್ಲ ಎಷ್ಟೊಂದ್ ಸತಿ ನಮ್ಗೆಲ್ಲ ಗೊತ್ತಿದೆ ಅಂತ ಇಲ್ಲ, ಗೊತ್ತಿಲ್ಲದೆ ಇರೋದನ್ನ ನಾವು ಅದನ್ನ ತಿಳ್ಕೊಂತೀವಿ. ಗೊತ್ತಿರೋ ಹತ್ರ ತಿಳ್ಕೊಳ್ಳೋದ್ರಿಂದ ಏನ್ ಬೇಜಾರ ಅಂತ ಮಾಡ್ಕೊಳಲ್ಲ, ಯಾಕಂದ್ರೆ ಯಾರ ಹತ್ರ ಬೇಕಾದ್ರೂ ನಾವು ಅದನ್ನೇ ಹೇಳೋದು. ಯಾಕಂದ್ರೆ ಒಂದು ಹೆರಿಗೆ ಸಕ್ಸಸ್ ಸಕ್ಸಸ್ ಆಗ್ಬೇಕಂದ್ರೆ ಎಷ್ಟೊಂದ್ ಸತಿ ಫಂಕ್ಷನ್ಸ್ ಕರೀತಾರೆ, ಫಂಕ್ಷನ್ಸ್ ಕರೆದಿ ಒಂದು ನಮ್ಗೊಂದು ಆ, ಏನೋ ಫೆಲಿಸಿಟೇಷನ್ ಎಲ್ಲ ಮಾಡ್ತಾರೆ. ಬಟ್ ಅದು ಒಬ್ರಿಂದ ಆಗಂತದಲ್ಲ ಮೇಡಮ್, ಎಂಟೈರ್ ಡಿಪಾರ್ಟ್ಮೆಂಟ್ ಹೋಗುತ್ತೆ. ಆಯಮ್ಮ ಇಂದ ಹಿಡಿದು ನಮ್ಮ ಮೇಲಧಿಕಾರಿ ಎಚ್ ಓ ಡಿ ಎಲ್ಲಾರ್ಗೂ ಅದು ಸಲ್ಲುತ್ತೆ ಅಂತಾನೆ ಹೇಳ್ಕೊಂತ ಬರ್ತೀನಿ ನಾನು. ಸೊ ಏನೇ ಒಂದು ಕಾರ್ಯಕ್ರಮ ಆಗ್ಬೇಕಂದ್ರು ಇದೆಲ್ಲ ಕೈ ಜೋಡಿಸಿ ಇದ್ದಾಗ ಆಗುತ್ತೆ. ಸೊ ಏನೇ ನಿಮ್ದು ಸಮಸ್ಯೆಗಳಿದ್ರು ದಯವಿಟ್ಟು ಅದನ್ನ ಮುಕ್ತವಾಗಿ, ಯಾಕಂದ್ರೆ ಮೇಡಮ್ ಇಮಿಡಿಯೇಟ್ ಆಗಿ ಹೇಳಿದ್ರು, ಸಡನ್ ಆಗಿ ಒಂಥರ ಶಾಕ್ ಆಗ್ತದೆ. ಯಾಕಂದ್ರೆ ಇಲ್ಲಿ ಮಹಿಳೆಯರಿಗೆ ಸಡನ್ ಆಗಿ ಸ್ತನ ಕ್ಯಾನ್ಸರ್ ಬಗ್ಗೆ ಏನಪ್ಪ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಸುಮಾರು ಇಪ್ಪತ್ತೊಂಬತ್ತು ನಾವು ಭೇಟಿ ಕೊಟ್ಟಾಗ ಸುಮಾರು ಸತಿ ಮು- ಮುಕ್ತವಾಗಿ ಮಾತಾಡ್ತಾ ಇದ್ದೀವಿ. ಏನೇ ಸಮಸ್ಯೆಗಳಿರ್ಬೋದು ಗೊತ್ತಿದ್ರೆ ಎಸ್ ಅದ್ರ ಬಗ್ಗೆ ಅದು, ಯಾಕಂದ್ರೆ ನಮ್ಮ ಸಬ್ಜೆಕ್ಟ್ ಅಲ್ಲಿ ನಾವು ಕೇಳ್ತೀವಿ. ಸೊ ಏನೇ ಇದ್ರು ಮುಟ್ಟಿನ ಕೆಂಪು ಮುಟ್ಟಿನ ಬ- ಸಮಸ್ಯೆಗಳಿರ್ಬೋದು, ಅಥವಾ ಬಿಳಿ ಮುಟ್ಟಿನ ಸಮಸ್ಯೆಗಳಿರ್ಬೋದು, ಋತುಚಕ್ರದ ಸಮಸ್ಯೆಗಳಿರ್ಬೋದು, ಅಥವಾ ಗರ್ಭಿಣಿ ಇದ್ದಾಗ ಯಾವ ರೀತಿ ಆರೈಕೆ ಮಾಡ್ಬೇಕಾಗತ್ತೆ, ಏನೇ ಸಮಸ್ಯೆ ಇದ್ರೂ ಅದು ಒನ್ ಟು ಒನ್ ಇಂಟ್ರಾಕ್ಷನ್ಸ್ ಇದ್ರೆ ಸೂಕ್ತ ಅಂತ ನನ್ಗನ್ಸುತ್ತೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಸಂಘದ ವತಿಯಿಂದ ನಮ್ಮ ಗ್ರಾ ಬೂದನೂರು ಗ್ರಾಮ ಪಂಚಾಯತಿಯವರು ಆಹ್ವಾನವನ್ನು ನೀಡಿ ಒಂದೆರಡು ಬ- ಮಹಿಳೆಯರ ಆರೋಗ್ಯದ ಬಗ್ಗೆ ಮಾತಾಡಿದೆ. ಯಾಕಂದ್ರೆ ಏನಪ್ಪಾ ಗಂಡಸರು ಬಂದು ಮಹಿಳೆಯರ ಆರೋಗ್ಯ ಬಗ್ಗೆ ಅಂದ್ರೆ ಒಂಥರ ಇನ್ನ ಅಷ್ಟು ಎಫೆಕ್ಟಿವ್ ಆಗಿ ಓಪನ್ ಅಪ್ ಆಗಲ್ಲ ಯಾರು. ಸೊ ಅದಕ್ಕೆ ಯೂಶಲಿ ಏನ್ ಮಾಡ್ತೀವಿ, ಆದ್ರೂ ಏನೋ ವಿಧಿ ಇಲ್ಲ, ಅಧ್ಯಕ್ಷರಾಗಿ ಹೋಗ್ಲೇಬೇಕಾಗತ್ತೆ. ಅದಕ್ಕೆ ನಮ್ಮ ಸಂಘ ಸಂಘದ ವತಿಯಿಂದ ಡಾಕ್ಟರ್ ಶಿಲ್ಪಾಶ್ರೀ ಅವರು ಅವರು ಇಪ್ಪತ್ತ ನಾಲ್ಕು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ ಮುಟ್ಟಿನ ಅರಿವು ಬಗ್ಗೆ. ಅದೇ ಆ, ಲಕ್ಷ್ಮೀ ಮೇಡಮ್ ಅವ್ರು ಮಳವಳ್ಳಿ ಒಂದು ಮಾಡ್ದೋ ನಾವು, ಮಳವಳ್ಳಿ ಮತ್ತೆ ಇದಕ್ಕೆ ಬಂದಿದ್ದಾರೆ. ಸೊ ಈ ರೀತಿ ಕಾರ್ಯಕ್ರಮಗಳಿಗೆ ಇನ್ನ ಹೆಚ್ಚು ಬೂದನೂರು ಇನ್ನೂರ ಮೂವತ್ತ ಎರಡಕ್ಕೂ ಗ್ರಾಮಗಳಿಗೂ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಇನ್ನ ಯಶಸ್ವಿ ಮಾಡ್ತಾರೆ ಅಂತ ಅನ್ಕೊಂತೀನಿ. ಅದಕ್ಕೆ ನೀವು ಅವ್ರಿಗೆ ಮಾರ್ಗದರ್ಶನ ಯಾಕಂದ್ರೆ ಕೊಟ್ರೆ ಇನ್ನ, ಯಾಕಂದ್ರೆ ನಿಮ್ಮ ಊರಲ್ಲಿ ಮೇಡಮ್ ಇದು ಮತ್ತೆ ನೀವು ಬಿಟ್ಕೊಡ್ಬಾರ್ದಲ್ವಾ ಅದನ್ನ ಹಾ ಅದನ್ನ ಒಳ್ಳೆ ರೀತಿಲಿ ಅವ್ರನ್ನೇ ಅವ್ರು ಒಳ್ಳೆ ರೀತಿ ತಗೊಂತಾರೆ ಮಾಡ್ತಾರೆ ಮೇಡಮ್.
ಅದಕ್ಕೆ ಕೇಳ್ತಾ ಇದೀವಲ್ಲ, ಮುಂದೆ ಆದ್ರೂ ಸರಿ ಆಗ್ಬೇಕು ಅಂತ ಅಷ್ಟೇ.
ನೀವು ಎಲ್ಲ ಈಗ ಮಿಮ್ಸಲ್ಲಿ ಸುಮಾರು ಸತಿ ಏನೇ ಒಂದು ಪ್ರಾಬ್ಲಮ್ ಆದಾಗ ಬರ್ತಾರೆ ಮೇಡಮ್ ಅವ್ರು. ಸುಮಾರು ಸತಿ ಸುಮಾರು ಎರಡ್ ಸಾವಿರದ ಎಂಟರಿಂದ ಪರಿಚಯ ಅನ್ಸುತ್ತೆ ನಮಗೂ ಅವ್ರು. ಅನೇಕ ಇದಲ್ಲಿದೆ. ನಾವು ಅವ್ರ ಭ್ರೂಣ ಹತ್ಯೆ ಬಗ್ಗೆ ಒಂದೇ ಕಮಿಟಿ ಮೆಂಬರ್ಸ್ ಆಗಿದ್ದೀವಿ. ಮೇಡಮ್ ಅವರು ಈ ವರ್ಷ ಚೇಂಜ್ ಆಗಿದ್ದಾರೆ. So P C P N D T ಇದ್ದೀರಲ್ಲ, ಹೆಣ್ಣು ಬರುತ್ತೆ ಮೇಡಮ್ ಇರ್ಬೇಕು ಮೇಡಮ್, ಇಲ್ಲ ಸರ್.
ಇಲ್ಲ, ನಾನಿಲ್ಲ ನಾನಿಲ್ಲ ಮೀಟಿಂಗ್ ಬಂದಿತ್ತು.
ಮೀಟಿಂಗ್ ಮೀಟಿಂಗ್ ಬಂದಿದ್ದಾರೆ. ಸೊ ಏನೇ ಆದ್ರೂ ಮುಕ್ತವಾಗಿ ಮಾತಾಡಿ ದಯವಿಟ್ಟು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿ.
P C O D P C O D problems ಇತ್ತೀಚೆಗೆ ಜಾಸ್ತಿ ಆಗ್ತಿದೆ, ಅದ್ರ ಬಗ್ಗೆನೂ.
ಪಿ ಸಿ ಓಡಿ ತುಂಬಾ, ಯಾಕಂದ್ರೆ ಪಿ ಸಿ ಓಡಿ ನಾರ್ಮಲ್ ಆಗಿ ಮೇಡಮ್ ಅದು ಮೂರು ಅಂಶ ತಗೊಂತೀವಿ. ಪಿ ಸಿ ಓಡಿ ಅನ್ನೋದು ಬೇರೆ ಇರುತ್ತೆ, ಪಿ ಸಿ ಓ ಎಸ್ ಅಂತ ಬೇರೆ ಇರುತ್ತೆ. ಪಿ ಸಿ ಓಡಿ ಅಂದ್ರೆ ನಾನು ಒಬ್ಬನೇ ಅಂದ್ರೆ ಅಂಡಾಶಯದಲ್ಲಿ ಪಾಲಿಸಿಸ್ಟಿಕ್ ಓವರಿ, ಪಾಲಿ ಅಂದ್ರೆ ತುಂಬಾ ಜಾಸ್ತಿ ಅಂತ, ನೀರ್ ನೀರ್ ಗುಳ್ಳೆ ಅಂದ್ರೆ ಸಿಸ್ಟಿಕ್ ಅಂತ, ಓವರಿ ಅಂದ್ರೆ ಅಂಡಾಶಯ, ಅದು ಒಂದು ಡಿಸೀಸ್. ಅದನ್ನೇ ಪಿ ಸಿ ಓ ಎಸ್ ಅಂದ್ರೆ ಒಂದು ಎರಡು ಮೂರು ಮೂರು ಅಂಶಗಳಿರತಕ್ಕಂಥದ್ದನ್ನ ನಾವು ಪಿ ಸಿ ಓ ಎಸ್ ಅಂತೀವಿ. ಅಂಡಾಶಯದಲ್ಲಿ ನೀರ್ಗುಳ್ಳೆಗಳಿರುತ್ತೆ. ಎರಡನೇದಾಗಿ ಅವರಿಗೆ ಇರೆಗ್ಯುಲರ್ ಋತುಚಕ್ರದಲ್ಲಿ ಏರುಪೇರು ಇರುತ್ತೆ. ಎರಡೂವರೆ ತಿಂಗಳು, ಒಂದೂವರೆ ತಿಂಗಳು, ಮೂರುವರೆ ತಿಂಗಳು ಆ್ಯನೋವ್ಯುಲೇಷನ್ ಅಂದ್ರೆ ತಿಂಗಳಿಗೊಂದ್ಸತಿ ನಾರ್ಮಲ್ ಆಗಿ ಋತು ಆಗ್ಬೇಕಾದ್ರೆ ಇಪ್ಪತ್ತೆಂಟು ದಿನ ಋತುಚಕ್ರ ಇದ್ದಂತ ಸಂದರ್ಭದಲ್ಲಿ ಹದ್ನಾಲ್ಕನೇ ದಿನಕ್ಕೆ ಆ ಮೊಟ್ಟೆ ಬಿಡುಗಡೆ ಆಗುತ್ತೆ. ಸೊ ಓವ್ಯುಲೇಷನ್ ಅಂತ ಹೇಳ್ತೀವಿ. ಆವಾಗ ರೆಗ್ಯುಲರ್ ಸೈಕಲ್ಸ್ ಆಗ್ತಾ ಇರುತ್ತೆ. ಯಾವಾಗ ಈ ಏರುಪೇರು ಆಗುತ್ತೆ ಹಾರ್ಮೋನ್ ವ್ಯತ್ಯಾಸದಿಂದ ಅಂಡಾಶಯದಲ್ಲಿ, ಆಗ ಮೊಟ್ಟೆ ಕರೆಕ್ಟ್ ಬಿಡುಗಡೆ ಆಗಲ್ಲ. ಅದರಿಂದ ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು, ಸೊ ಇರೆಗ್ಯುಲರ್ ಸೈಕಲ್ಸ್ ಅಂತೀವಿ. ಮೂರನೇದು ಅವರಿಗೆ ಆ ಹಾರ್ಮೋನ್ಸ್ ಅಲ್ಲಿ ಆ, ಗಂಡಸಲ್ಲಿ ಇರತಕ್ಕಂಥ ಹಾರ್ಮೋನ್ಸ್ ಜಾಸ್ತಿ ಇರುತ್ತೆ, ಆಂಡ್ರೋಜನ್ ಲೆವೆಲ್ ಜಾಸ್ತಿ ಇರುತ್ತೆ. ಗಂಡಸಲ್ಲಿ ಯಾವ ರೀತಿ ಇರುತ್ತೆ ಆ ತರ ಅವರಿಗೆ ಗಂಡಸರು ಬಾಲ್ಡ್ನೆಸ್ ಇರ್ಬೋದು, ಕೂದಲು ಇರ್ಬೋದು, ಆ, ಗದ್ದ ಮೀಸೆ ಇರ್ಬೋದು, ಎದೆ ಭಾಗದಲ್ಲಿ ಕೂದಲಿರ್ಬೋದು, ಅಥವಾ ಪಿಂಪಲ್ಸ್ ಬರೋದಿರ್ಬೋದು. ಸೊ ಮೂರು ಅಂಶಗಳನ್ನ ತಗೊಂಡ್ರೆ ನಾವು ಪಿ ಸಿ ಓ ಎಸ್ ಅಂತ. ಸೊ ನೀರ್ಗುಳ್ಳೆಗಳಿರುತ್ತೆ, ಇರೆಗ್ಯುಲರ್ ಸೈಕಲ್ಸ್ ಇರುತ್ತೆ, ಮೂರನೇದಾಗಿ ಆಂಡ್ರೋಜನ್ ಅಂಶ. ಇದರದು ದೈಹಿಕವಾಗಿ ಕ್ಲಿನಿಕಲ್ ನೋಡಿದ ತಕ್ಷಣ ಅವ್ರಿಗೆ ಪಿಂಪಲ್ಸ್ ಜಾಸ್ತಿ ಇರ್ಬೋದು, ಕೂದಲೆಲ್ಲ ಇಲ್ಲೆಲ್ಲ ಕೂದಲುಗಳಿರುತ್ತೆ. ಅಂದ್ರೆ ಆಂಡ್ರೋಜನ್ ಹಾರ್ಮೋನ್ ಜಾಸ್ತಿ ಇರೋದ್ರಿಂದ ಆ ತರ ಅಂತ ನಾವು ಕ್ಲಿನಿಕಲ್ ಆಗಿ ಮಾಡ್ತೀವಿ. ಅದಕ್ಕೆ ರಕ್ತ ಪರೀಕ್ಷೆಗಳು ಬರುತ್ತೆ. ಇದು ಸಾಮಾನ್ಯವಾಗಿ ಜೆನೆಟಿಕ್ ಇಂದ ಬಂದಿರುತ್ತೆ, ಅಥವಾ ಈ ಇತ್ತೀಚಿನ ಕಾಲಗಳಲ್ಲಿ ಋತುಚಕ್ರ ನಾರ್ಮಲ್ ಹತ್ತು ವರ್ಷ ಆದ ನಂತರ ಆಗುತ್ತೆ. ಋತು ಅಂದ್ರೆ ಏನಂತಾರೆ ಅವರು ಮೆನ್ಸ್ ಮೆನಾರ್ಕಿ ಅಂತ ಹೇಳ್ತಾರಲ್ಲ, ದೊಡ್ಡವರಾಗ್ತಾರೆ ಅಂತ. ಸೊ ಅದು ಹತ್ತು ವರ್ಷ ಆದ ನಂತರ.
ಋತುಮತಿ.
ಹೆಚ್ಚಿನ ಕಾರಣ ಜಂಕ್ ಫುಡ್ಸ್ ಇಂದ, ಒಂದು ಜೆನೆಟಿಕ್ ಫ್ಯಾಕ್ಟರ್ ಇಂದ ಇರ್ಬೋದು, ತಂದೆ ಸಾರಿ ತಾಯಿ ಇರ್ಬೋದು, ಅಕ್ಕ ಇರ್ಬೋದು, ಅವ್ರು ಬೇಗ ಋತುಮತಿ ಒಂದಂತ ಸಂದರ್ಭದಲ್ಲಿನೂ ಇವರು ಸ್ವಲ್ಪ ಆತರ ಆಗ್ಬೋದು. ಈ ಇರೆಗ್ಯುಲರ್ ಸೈಕಲ್ಸ್ಗೆ ಮೇನ್ ಹದಿನಾರು ವರ್ಷ ಗಂಟ ನಾವು ವೆಯ್ಟ್ ಮಾಡಕ್ಕೆ ಹೇಳ್ತೀವಿ. ಹದಿನಾರು ವರ್ಷ ಗಂಟ ಕಾಲಾವಕಾಶ ಇರುತ್ತೆ. ಎರಡು ತಿಂಗಳು ಮೂರು ತಿಂಗಳು ಒಂದ್ಸತಿ ಗಾಬರಿ ಆಗ್ಬೇಡಿ ಅಂತ ಹೇಳ್ತೀವಿ. ಮೂರೇ ಹೇಳ್ತೀವಿ, ಮೇನ್ ಟ್ರೀಟ್ಮೆಂಟ್ ಒಂದೇ ಮೇಡಮ್. ಮೇನು ಡಯಟ್, ಅವರ ದಿನಚರಿಯಲ್ಲಿ ಏನಿರುತ್ತೆ ಅದನ್ನ ಸ್ವಲ್ಪ ಬದಲಾವಣೆಗಳು ಮಾಡ್ಕೊಬೇಕಾಗತ್ತೆ. ಡಯಟ್, ವಾಕ್, ತೂಕ ಕಮ್ಮಿ. ಡಯಟ್ ಯಾವ ರೀತಿ ಇರಬೇಕು, ಜಿಡ್ಡಿನ ಅಂಶಗಳನ್ನ ಕಮ್ಮಿ ಮಾಡ್ಬೇಕಾಗತ್ತೆ. ಇತ್ತೀಚೆಗೆ ನೀವು ಹೇಳಿದ್ರೆ ಜಂಕ್ ಫುಡ್ಸ್ ಇರುತ್ತೆ, ಘನತ್ಯಾಜ್ಯ ಆ ತರ ಅಂದ್ರೆ ಅದೇ ರೀತಿ food junk foods K F C ಬರುತ್ತೆ, ಆ ಬೇಕರಿ ಐಟಮ್ಸ್ ಇರ್ಬೋದು, ಸ್ವೀಟ್ಸ್ ಇರ್ಬೋದು, ಚಾಕ್ಲೇಟ್ಸ್ ಇರ್ಬೋದು, ಅಥವಾ ಫ್ಯಾಟ್ ಐಟಮ್ಸ್ ಗಳನ್ನ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗತ್ತೆ. ಮತ್ತೆ ಅವರು ವ್ಯಾಯಾಮ ವ್ಯಾಯಾಮ ಮಾಡ್ಬೇಕಾಗತ್ತೆ. ತುಂಬಾ ಇತ್ತೀಚಿನ ಕಾಲದಲ್ಲಿ ತುಂಬಾ ಪ್ರೆಷರ್ ಮಕ್ಕಳುಗಳಿಗೆ, ಒತ್ತಡ ಹೇಳೋದು, ಎಲ್ಲ ಇಲ್ಲ ರಿಯಾಲಿಟಿ ಶೋ ನೋಡೋದು, ಇಲ್ಲ ಟಿವಿ ನೋಡೋದು, ಇಲ್ಲ ಟಾಪರ್ ಆಗ್ಬೇಕು, ಆ ತರ ತುಂಬಾ ಒತ್ತಡ. ಸೊ ಅದನ್ನ ಸ್ಟ್ರೆಸ್ ಕಮ್ಮಿ ಮಾಡ್ಕೊಳಕ್ಕೆ ಹೇಳ್ತೀವಿ. ಡಯಟ್, ವಾಕ್ ಮಾಡೋದಕ್ಕೆ ಹೇಳ್ತೀವಿ. ಐದು ಪರ್ಸೆಂಟ್ ಎಸ್ಪೆಷಲಿ ಎರಡು ತರ ಬರುತ್ತೆ ಅಂಡಾಶಯ ನೀರ್ಗುಳ್ಳೆಗಳು. ಎಂಬತ್ತು ಪರ್ಸೆಂಟ್ ಅಷ್ಟು ಅವರು ಸಹಜವಾಗಿ ಸ್ವಲ್ಪ ದಪ್ಪ ಇರ್ತಾರೆ. B M I body mass index ಸ್ವಲ್ಪ ಎಂಬತ್ತು ಪರ್ಸೆಂಟ್ ತೂಕ ಜಾಸ್ತಿ ಇರುತ್ತೆ, ಅಧಿಕವಾಗಿ ತೂಕ ಇರುತ್ತೆ. ಇಪ್ಪತ್ತು ಪರ್ಸೆಂಟ್ ಜನಗಳಲ್ಲಿ ಅಥವಾ ಮಹಿಳೆಯರಲ್ಲಿ ಅಥವಾ ಹೆಣ್ಮಕ್ಳುಗಳಲ್ಲಿ ಅದು ನಾರ್ಮಲ್ ಆಗಿ ಸಣ್ಣಗೂ ಇರ್ತಾರೆ. Lean P C O S ಅಂತ ಒಂದು obese P C O S, ಒಂದು ಲೀನ್ ಪಿ ಸಿ ಓ ಎಸ್, ಎರಡರಲ್ಲೂ ಕೂಡ ಐದು ಪರ್ಸೆಂಟ್ ತೂಕ ಕಮ್ಮಿ ಮಾಡೋದ್ರಿಂದ ಅವರೊಂದು ಅರವತ್ತು ಕೆಜಿ ಇದಾರೆ, ಐದು percent especially P C O S ಹೆಣ್ಮಕ್ಳುಗಳಲ್ಲಿ adolescent P C O S ನ ಎರಡು ಅಂಶಗಳನ್ನ ಅವ್ರ ಗಮನದಲ್ಲಿ ಇಟ್ಕೊಬೇಕು.
ಲೀನ್.
ಒಂದು, ಇರೆಗ್ಯುಲರ್ ಸೈಕಲ್ಸ್ ಇರುತ್ತೆ, ಸಹಜವಾಗಿ ಸ್ಕೂಲ್ಗೆ ಹೋಗ್ತಾರೆ, ಏನೂ ಆಗಲ್ಲ ಅಂತ ಆ, ಭಯ ಇರಲ್ಲ.
ಆಮೇಲೆ ದೊಡ್ಡವರಾದ ನಂತರ ಏನಾಗ್ಬೋದು ಅಂತ ನಾವು ತಿಳುವಳಿಕೆ ಕೊಡ್ಬೇಕಾಗತ್ತೆ. ಒಂದು ಮದುವೆ ಆದಂತ ಸಂದರ್ಭದಲ್ಲಿ ಅವರಿಗೆ ಮಕ್ಕಳಾಗ ಸಾಧ್ಯತೆಗಳು ಸ್ವಲ್ಪ ಕಮ್ಮಿ ಇರುತ್ತೆ, ಸಕ್ಕರೆ ಕಾಯಿಲೆ ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಮಕ್ಕಳು
ಅದಾದ ನಂತರ ಅವರಿಗೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಇರುತ್ತೆ, ಹೃದಯಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ಬರೋ ಸಾಧ್ಯತೆಗಳಿರುತ್ತೆ, ಸ್ವಲ್ಪ ಮೂಡ್ ವೇರಿಯೇಷನ್ಸ್ಗಳಿರುತ್ತೆ, ನಿದ್ದೆ ಸ್ವಲ್ಪ ಕಮ್ಮಿ ಇರುತ್ತೆ, ಮುಟ್ಟಿನ ಸಮಸ್ಯೆಗಳು ಬರ್ಬೋದು, ಬೇಗ ಚಿಕ್ಕ ವಯಸ್ಸಿಗೆ ಮೂವತ್ತು ಮೂವತ್ತೈದು ವರ್ಷಕ್ಕೆ ಕ್ಯಾನ್ಸರ್ ಬರೋ ಸಾಧ್ಯತೆ ಇರುತ್ತೆ, ಗರ್ಭಕೋಶದ ಕ್ಯಾನ್ಸರ್. ಮೇಡಮ್ ಗರ್ಭಕಂಠ ಅಂದ್ರೆ ಇದು ಗರ್ಭಕೋಶದ ಕ್ಯಾನ್ಸರ್, ಎಂಡೋಮೆಟ್ರಿಯಲ್ ಕ್ಯಾನ್ಸರ್. ಸೊ ಇದನ್ನೆಲ್ಲ ಸಂಪೂರ್ಣ ಮಾಹಿತಿ ಅವರು ಹದಿನೈದು ವರ್ಷ ಹದಿನಾರು ವರ್ಷ ಬಂದಾಗ ಇರೆಗ್ಯುಲರ್ ಸೈಕಲ್ಸ್ ಅಂದಾಗ ನಾವು ಅವ್ರಿಗೆ ಮಾಹಿತಿ ಕೊಟ್ಟು ಅದನ್ನ ದಿನನಿತ್ಯ ಇವಾಗಿಂದನೇ ಅವರ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡೋದ್ರಿಂದ ಯಾವ ರೀತಿ ತಡೆಗಟ್ಟಬಹುದು ಅಂತ ನಾವು ಮನವರಿಕೆ ಮಾಡ್ಕೊಡ್ತೀವಿ. ಸೊ ಯೂಶಲಿ ಇಪ್ಪತ್ತೊಂದು ದಿನ ಋತುಚಕ್ರ ಕರೆಕ್ಟ್ ಆಗಲಿ ಅಂತ ಹಾರ್ಮೋನ್ ಟ್ರೀಟ್ಮೆಂಟ್ ಕೊಡ್ತಾರೆ, ಅದೆಲ್ಲ ಟೆಂಪರರಿ ಇರುತ್ತೆ. ಏನು ಎರಡು ತಿಂಗಳು ಮೂರು ತಿಂಗಳು ಆಗೋಗಿ ಇಪ್ಪತ್ತೊಂದು ದಿನ ಮಾತ್ರೆ ಬರುತ್ತೆ, ಮಾಲಾ ಎನ್ ಟ್ಯಾಬ್ಲೆಟ್ ಪ್ಲಸ್ ಅದನ್ನ ಕೊಟ್ಟರೆ ಸೈಕಲ್ಸ್ ರೆಗ್ಯುಲರ್ ಆಗುತ್ತೆ. ಎಲ್ಲಿ ಗಂಟೆ ರೆಗ್ಯುಲರ್ ಆಗುತ್ತೆ ಅದು ಮಾತ್ರೆಗಳು ತಗೊಂತಾ ತಗೊಂತ, ಬಟ್ ಪರ್ಮನೆಂಟ್ ಸೊಲ್ಯೂಷನ್ ಇಲ್ಲ.
ಪವರ್ ಇರುತ್ತೆ.
ನಮ್ಗೇನ್ ಬೇಕು? ಪರ್ಮನೆಂಟ್ ಸೊಲ್ಯೂಷನ್ ಬೇಕು. ಪರ್ಮನೆಂಟ್ ಸೊಲ್ಯೂಷನ್ ಏನ್ ಮಾಡ್ಬೇಕು? ಐದು ಪರ್ಸೆಂಟ್ ತೂಕ ಕಮ್ಮಿ ಮಾಡ್ಬೇಕು. ಯಾರು ತೂಕ ಕಮ್ಮಿ ಮಾಡ್ಬೇಕು? ಅವ್ರ ಜೊತೆಲಿರತಕ್ಕಂಥವ್ರು, ಅವ್ರಿಗೆಲ್ಲ ಸಹಾಯವಾಗುವಂತ ಮಾನಸಿಕವಾಗಿ ಅವ್ರು ಸಪೋರ್ಟ್ ಮಾಡ್ಬೇಕು. ತುಂಬಾ ದಪ್ಪ ಇದ್ದಂತಾರೆ, ಏನಮ್ಮ ಹಿಂಗ್ ದಪ್ಪ ಇದೆಯಾ ನೀನು ಅಂತ ಅವ್ರಿಗೆ ಸ್ವಲ್ಪ ಆದಾಗ ಸ್ವಲ್ಪ ಮೂಡ್ ವೇರಿಯೇಷನ್, ಡಿಪ್ರೆಷನ್, ಏನೋ ಖಿನ್ನತೆ ಅಂತಾರಲ್ಲ, ಆ ರೀತಿ ಸಾಧ್ಯತೆಗಳಿರುತ್ತೆ.
ಮಾನಸಿಕ
ಸೊ ಅದಕ್ಕೆ ಅವ್ರಿಗೆ ಮೋಟಿವೇಟ್ ಮಾಡ್ಬೇಕಾಗತ್ತೆ. ಅದನ್ನ ಏರೋಬಿಕ್ಸ್ ಇರ್ಬೋದು ಅಥವಾ ರೆಗ್ಯುಲರ್ ವಾಕಿಂಗ್ ಇರ್ಬೋದು, ಯಾವ್ದಾದ್ರು ಒಂದು ಅವರಿಗೆ ನಿತ್ಯ ವ್ಯಾಯಾಮ ಮಾಡಿ ತೂಕ ಕಮ್ಮಿ ಮಾಡೋದಕ್ಕೆ ಗಮನ ಹರಿಸ್ಬೇಕಾಗತ್ತೆ.
ಯೋಗ.
ಸೊ ಪಲ್ಯ, ಸೊಪ್ಪು, ತರಕಾರಿ, ಮೊಳಕೆ ಕಾಳುಗಳು, ಚಪಾತಿ, ರೊಟ್ಟಿ, ಆ ಥರದ್ದು ಮುದ್ದೆ ಇರ್ಬೋದು, ಆ ಆ ತರ ಆಹಾರ ಪದಾರ್ಥ ಪದಾರ್ಥಗಳನ್ನ ತಗೊಳ್ಳೋದಕ್ಕೆ ಇರ್ಬೇಕಾಗತ್ತೆ. ಮತ್ತೆ ಹಣ್ಣು, ಮೂಸಂಬಿ, ಕಿತ್ಳೆ ಹಣ್ಣು, ಅದೆಲ್ಲ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಅವೆಲ್ಲ ಹೆಲ್ಪ್ ಆಗುತ್ತೆ. ಫೈವ್ ಪರ್ಸೆಂಟ್ ಅವ್ರ ತೂಕನ ಕಮ್ಮಿ ಮಾಡೋದ್ರಿಂದ ಐವತ್ತು ಪರ್ಸೆಂಟ್ ಜನಕ್ಕೆ ಋತು ಸರಿಯಾಗುತ್ತೆ. ಡಾಕ್ಟರ್ ಹತ್ರ ಹೋಗ್ಲ ನಾನು ಅದಕ್ಕೆ ಎಷ್ಟೊಂದ್ ಸತಿ ಮಕ್ಕಳಾಗದೇ ಇರತಕ್ಕಂಥ ಏನು ಇನ್ಫರ್ಟಿಲಿಟಿ ಪೇಷಂಟ್ ಬಂದಾಗ ಅಷ್ಟೇ ಹೇಳೋದು, ಐದು ಪರ್ಸೆಂಟ್ ತೂಕ ಕಮ್ಮಿ ಮಾಡ್ಕೊಂಡ್ ಬನ್ನಿ, ಐವತ್ತು ಪರ್ಸೆಂಟ್ ನ್ಯಾಚುರಲ್ ಆಗಿ ನೀವು ಕನ್ಸೀವ್ ಆಗ್ತೀರಾ, ಯಾವ ಡಾಕ್ಟರ್ ಹತ್ರ ಹೋಗ್ಕೊ- ಆ, ಏನೋ ಅವಶ್ಯಕತೆನೇ ಬರಲ್ಲ. ಸೊ ಇದನ್ನ ನಾವು ದಿನನಿತ್ಯ ನಾವು ಅವ್ರಿಗೆ ಅಡ್ವೈಸ್ ಮಾಡ್ತೀವಿ. So P C O S ಅಷ್ಟೇ. ಸೊ ಎಂಬತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂರು ಅಂಶ ಇರುತ್ತೆ. ತೂಕ ಕಮ್ಮಿ ಮಾಡಿ ವಾಕ್. ಜೆನೆಟಿಕ್.
ಗರ್ಭಿಣಿ ಬಾಣಂತಿಯರ ಸಾವುಗಳು ಹೆಚ್ಚಾಗ್ತಾ ಇದೆ, ಮಕ್ಕಳ
ಗರ್ಭಿಣಿ ಬಾಣಂತಿಯರ ಸಾವುಗಳು ನಮ್ಮ ಮಂಡ್ಯದಲ್ಲಿ ಎಲ್ಲಾದ್ರೂ ಹೇಳಿದ್ರಿ ಮೇಡಮ್, ನಮ್ದು ತುಂಬಾ ಕಮ್ಮಿ ಇದೆ. ಮೂವತ್ತೇಳು ಪಾಯಿಂಟ್ ಲಕ್ಷಕ್ಕೆ ನಮ್ದು ಮೂವತ್ತೇಳು ಇದೆ, ಇಡೀ ದೇಶ ತೊಂಬತ್ತೇಳು ಇದೆ. ಆದ್ರೂ ನಾವು ತುಂಬಾ ಮುಂದೆ ಇದೀವಿ. ಯಾಕಂದ್ರೆ ಇದು ಸದರ್ನ್ ಸ್ಟೇಟ್ಸ್ಗೆ ಇಂಡಿಯಾ, ಇದು ಮ- ನಮ್ಮ ಕರ್ನಾಟಕ ಅರವತ್ತೆರಡು ಪರ್ ಒಂದ್ ಲಕ್ಷಕ್ಕೆ ಅರವತ್ತೆರಡು ತಾಯಿ ಮರಣ ಹೊಂದಿದ್ರೆ ನಮ್ಮ ಮಂಡ್ಯ ಮೂವತ್ತೇಳು, ನಾವು ತುಂಬಾ ಮೇಲಿದ್ದೀವಿ ಈ ವಿಷಯದಲ್ಲಿ. ಸೊ ಇದೆಲ್ಲ ನಮ್ಮಿಂದಲ್ಲ, ಎಲ್ಲ ಅವ್ರುಗಳಿಂದ ಆಗಿರುತ್ತೆ.
ಆದ್ರೂ ಅದು ಆದ್ರೂ ಒಂದು ಎರಡು ಆಗ್ಬಾರ್ದು ಅಂತ, ಅದು ಇನ್ನೂ ಕಡಿಮೆ ಆಗ್ಬೇಕು.
ಆ? ಅದು ಮೇಡಮ್, ಈಗ ನಾವು ನೂರ ಹತ್ತಿದ್ದು ಐದು ವರ್ಷದಲ್ಲಿ, ಈಗ ನಾವು ಹತ್ತು ವರ್ಷದ ಹಿಂದೆ ಇದೀವಿ. ಕೇರಳ, ತಮಿಳ್ನಾಡು ಕಂಪೇರ್ ಮಾಡಿದ್ರೆ ಅವ್ರೆಲ್ಲ ಎರಡ್ ಸಾವಿರದ ಹನ್ನೊಂದರಲ್ಲೇ ಮಾಡ್ಬಿಟ್ಟಿದ್ರು. ನಾವು ಎರಡ್ ಸಾವಿರದ ಹನ್ನೊಂದರಲ್ಲಿ ನೂರ ಇಪ್ಪತ್ತೇನೋ ಇತ್ತು. ಈಗ ಪ್ರಯತ್ನ ಮಾಡಿದೀವಿ. ಈಗ ನೀವು ಹೇಳಿದ್ರಲ್ಲ, ಒಂದೊಂದೇ ಮೆಟ್ಲು ಹತ್ಕೊಂಡ್ ಬಂದಿದೀವಿ. ನಮ್ಮ ಗುರಿ ಎರಡ್ ಸಾವಿರದ ಮೂವತ್ತರ ಒಳಗೆ ದೇಶದ ಗುರಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಅಂತ ಬರುತ್ತೆ ಮೇಡಮ್, ಎಪ್ಪತ್ತರ ಒಳಗೆ ತರಬೇಕು ಅಂತ. ಎಷ್ಟರಲ್ಲಿ ಮೇಡಮ್?
ಹತ್ತು.
ಎರಡ್ ಸಾವಿರದ ಸಾರಿ ಸಾರಿ ಎರಡ್ ಸಾವಿರದ ಮೂವತ್ತರಲ್ಲಿ ಎರಡ್ ಸಾವಿರದ ಮೂವತ್ತು ಭಾರತ ದೇಶದ ಗುರಿ ಪ್ರತಿಯೊಂದು ಆ ಏನು ರಾಜ್ಯಗಳಿಗೆ ಅದು ಎಪ್ಪತ್ತರ ಒಳಗೆ ಬರ್ಬೇಕು.
ಮೂವತ್ತೈದು ಮೂವತ್ತೈದು.
ಯಾವಾಗ ಮೇಡಮ್?
ಈಗ ನಾವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತೇಳು ತಂದಿದ್ದೀವಿ. ಸೊ ಇನ್ನ ಹತ್ರ ಒಳಗೆ ತಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಆದ್ರೆ ಎರಡ್ ಸಾವಿರದ ಎರಡಕ್ಕೆ ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆ ಆರೋಗ್ಯ ಇತ್ತು, ಆದ್ರೆ ಇನ್ನೂ ಆಗಿಲ್ಲ ಅದು ಕೂಡ.
ಇಲ್ಲ ಇಲ್ಲ ಮೇಡಮ್, ಆರೋಗ್ಯ ಪ್ರತಿಯೊಂದು ಇದೆ. ಈಗ ನೀವು ಇಲ್ಲಿ ಸದರ್ನ್ ಜಿಲ್ಲೆಗಳು ಕಂಪೇರ್ ಮಾಡಿದಾಗ ಉತ್ತರ ಕರ್ನಾಟಕ ಇರುತ್ತೆ, ಓವರ್ ಆಲ್ ಕರ್ನಾಟಕ ಬಂದಾಗ ಅರವತ್ತೇಳು ಬರುತ್ತೆ. ಈಗ ಬೆಂಗಳೂರು, ಮೈಸೂರು ಈ ತರ ಇದ್ದಾಗ ಎಲ್ಲಿ ಎಫೆಕ್ಟಿವ್ ಡಾಕ್ಟರ್ಸ್ಗಳ ಅವಶ್ಯಕತೆ ಇರುತ್ತೆ, ಅವ್ರ ಅವಶ್ಯಕತೆಗಿಂತ ಎಲ್ಲಿ ಅವೈಲಬಿಲಿಟಿ ಇರುತ್ತೆ ಅಲ್ಲಿ ಚೆನ್ನಾಗಿರುತ್ತೆ. ಅದೇ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಈಗ ರಾಯಚೂರು, ಈಗೆಲ್ಲ ಪ್ರತಿಯೊಂದು ಸರ್ಕಾರ ಪ್ರತಿಯೊಂದು ಮೆಡಿಕಲ್ ಕಾಲೇಜ್ ಮಾಡಿರೋದ್ರಿಂದ ಸ್ವಲ್ಪ ಇದು ಕಮ್ಮಿ ಆಗಿದೆ ಮೇಡಮ್. ಬಟ್ we are ತುಂಬಾ ನಾವು ಮೂವತ್ತೇಳು ಇದ್ದೀವಿ. ಅದು ಒಂದು ಟಾಪಿಕ್ ಬಂದು ಒಂದು ಪ್ರೆಸೆಂಟೇಶನ್ ಬಂದಾಗ ತುಂಬಾ ಅಚ್ಚರಿ ಪಡಿಸಿದ್ರು. ಬೆಂಗಳೂರಿಂದ ಬಂದಿದ್ರು, ಏನಪ್ಪಾ ಮೂವತ್ತೇಳಕ್ಕೆ ಬಂದಿದೀವಿ ಅಂತ. ಅವ್ರು ಸೀನಿಯರ್ ಮೋಸ್ಟ್ ಅರವತ್ತೈದು ವರ್ಷ ರಿಟೈರ್ಡ್ ಪ್ರೊಫೆಸರ್ ಹೊಗಳಿದ್ರು ಮಂಡ್ಯನ. ಸೊ ಇದು ನಮ್ದಲ್ಲ, ಎಲ್ರದ್ದು, ಇಡೀ ಆರೋಗ್ಯ ಕಲ್ಯಾಣ ಕುಟುಂಬ ಇಲಾಖೆ ಇರ್ಬೋದು ಅಥವಾ ನಮ್ಮ ಮಿಮ್ಸ್ ಇರ್ಬೋದು, ಪ್ರೈವೇಟ್ ಪ್ರಾಕ್ಟಿಷನರ್ಸ್ ಇರ್ಬೋದು, ಪ್ರತಿಯೊಬ್ಬರಿಗೂ ಸಲ್ಲತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆದ್ರೆ ಭ್ರೂಣ ಹತ್ಯೆನಲ್ಲಿ.